ಜನಾರ್ದನ್ ರವರ ಮನೆಯಲ್ಲಿ, ಅವರ ಆಪ್ತರ ಮನೆಯಲ್ಲಿ ಸುಮಾರು ಒಂದು ಕೋಟಿ ಎಪ್ಪತ್ತು ಲಕ್ಷ ನಗದು ಸಿಗುತ್ತೆ.
ಪಾಲಾಗ್ತದೆ, ಲೆಕ್ಕ ಇಲ್ಲ ಪುಕ್ಕ ಇಲ್ಲ, ಹೌದಲ್ವಾ? ಅಷ್ಟೇ ಅಲ್ಲದೆ ಇದೆಲ್ಲ ಇದು ಇದು ನಾನು ಹೇಳ್ತಾ ಇರೋದು ಒಂದು ಇಲಾಖೆದು.
ಇದು ಇದಕ್ಕೆ ಹೇಗೆ ಸಾಧ್ಯವಾಯಿತು? KREIS ಸಂಸ್ಥೆಯಲ್ಲಿ ನೋಡಬೇಕಾದಂಥದ್ದು ಯಾವುದೇ ಟೆಂಡರ್ ಕರೆದ್ರೂ ಅಲ್ಲಿ ಯಾವುದೇ ರೀತಿಯ ಪಾರದರ್ಶಕತೆ ಇಲ್ಲದೇ ನಡೀತಾ ಇರುವಂಥದ್ದು ಈ ಅಕ್ರಮಗಳಿಗೆ ಕಾರಣವಾಗಿರುವಂಥದ್ದು.
ಈ ತರ ಪ್ರತಿದಿನ ಬಗದಷ್ಟು ಒಂದೊಂದು ಇಲಾಖೆಯಲ್ಲೂ ಈ ತರ ಸಾವಿರಾರು ಕೋಟಿ ಭ್ರಷ್ಟಾಚಾರ ಸರಾಗವಾಗಿ, ಯಾರ ಭಯ. ನಾವು ಕೆ ಆರ್ ಎಸ್ ಪಕ್ಷದವ್ರು ಹೋದ್ರೆ ಇವತ್ತು ಸವರ್ತಾರೆ, ಅವ್ರ ತರ ಕೊಂಬೆಗಳ ಮುರ್ಕೊಂಡು ಹೋಗೋದು ಆಗುತ್ತೆ ಅಂದ್ರೆ ಇವತ್ತು ಪ್ರಾಮಾಣಿಕವಾಗಿ ಪ್ರಶ್ನೆ ಮಾಡ್ತಿರೋದು ನಾವು ಮಾತ್ರ.
ಸಮಾಜ ಕಲ್ಯಾಣ ಇಲಾಖೆಯ ಸಚಿವರಾಗಿರುವಂಥ ಎಚ್ ಸಿ ಮಹದೇವಪ್ಪನವರ ಆಪ್ ಆಪ್ತರಂತೆ ಇವರು ಜನಾರ್ದನ್. ಹಾಗಾಗಿ ಅವ್ರಿಗೆ ರಕ್ಷಣೆಯೂ ಸಿಗ್ತಾ ಇದೆ.
ನನ್ನ ಹೆಸರನ್ನ ಇವ್ರು ಯಾಕೆ ಇವ್ರು ಯಾಕೆ ಹೇಳ್ಬೇಕು?
ಇವತ್ತು ಅಹಿಂದ ಹೆಸರು ಹೇಳ್ಕೊಂಡು ಅಹಿಂದ ರಾಮಯ್ಯ ಅಂತ ಬಂದಿರುವಂಥ ಸಿದ್ದರಾಮಯ್ಯನವರು ಅವರ ಮಕ್ಕಳಿಗೇನೆ ಏನು ಅಹಿಂದ ವಿದ್ಯಾರ್ಥಿಗಳು, ಹಿಂದುಳಿದ ವರ್ಗಗಳ ವಿದ್ಯಾರ್ಥಿಗಳು, ಎಸ್ ಸಿ ಎಸ್ ಟಿ ವಿದ್ಯಾರ್ಥಿಗಳಿಗೆ ಆಗ್ತಾ ಇರುವಂಥ ಅನ್ಯಾಯವನ್ನು ಸರಿಪಡಿಸೋದಕ್ಕೆ ಆಗ್ತಾ ಇಲ್ಲ.
ನಾನು ನಾನು ಇಲ್ಲಿ ದೊಡ್ಡ ನಾನು ನನ್ನನ್ನ ಹೆಸರು ಅವರು, ನಾನು ಯಾವ್ದೋ ಮಾರಾಡಿ ನಾನು ಅಂತ. ಇದು ಇನ್ನು ಒಂದು ಎಷ್ಟೋ ಜನ ಪಾಪ ಕಮೆಂಟ್ ಆಗ್ತಾರೆ.
ನಮಸ್ಕಾರ ವೀಕ್ಷಕರೇ, ನಾನು ನಾಗರಾಜ್ ಅಪ್ಸದ್ರ.
ಮೂರು ಲಕ್ಷ ಇಂಟು ಎಂಟುನೂರ ಅರವತ್ತು ಸೆಂಟರ್ಗಳು ಎಷ್ಟಾಯ್ತು ಅಣ್ಣ?
ನೀವು ನೋಡ್ತಾ ಇದ್ರಿ Vartha Bharati ಡಿಜಿಟಲ್. ಏನು ಕೆ ಆರ್ ಎಸ್ ಪಕ್ಷದ ಕಾರ್ಯಕರ್ತರು ಇವತ್ತು ಫ್ರೀಡಂ ಪಾರ್ಕಲ್ಲಿ ಪ್ರತಿಭಟನೆಯನ್ನು ಮಾಡ್ತಾ ಇದ್ದಾರೆ.
ಎಷ್ಟಾಯ್ತು?
ಇದಕ್ಕೆ ಪ್ರಮುಖವಾದಂಥ ಕಾರಣ ಸಮಾಜ ಕಲ್ಯಾಣ ಇಲಾಖೆಯ ಕೆ ಆರ್ ಇ I ಎಸ್ನಲ್ಲಿ ಘಟಕದಲ್ಲಿ ಸಾಕಷ್ಟು ಭ್ರಷ್ಟಾಚಾರ ಆಗ್ತಾ ಇದೆ.
ಮೂರು ಕೋಟಿ ನೂರಕ್ಕೆ ಅಂದ್ರೆ ಸುಮಾರು ಮೂವತ್ತು ಕೋಟಿ ನಲವತ್ತು ಕೋಟಿ ಹಗರಣ ನೇರವಾಗಿ ಯಾರಿಗ್ ಹೋಗುತ್ತೆ ದುಡ್ಡು?
ಇದನ್ನು ಯಾರು ಪ್ರಶ್ನೆ ಮಾಡ್ತಾ ಇಲ್ಲ.
ಇವನು ಯಾರಿದ್ದಾನೆ ಜನಾರ್ದನ್, ಇವನು ಈ ಕಳ್ಳನು ವರ್ಷಕ್ಕೆ ನೂರು ಇನ್ನೂರು ಕೋಟಿಗಳನ್ನ ಸುಳು ಮಾಡ್ತಿದ್ದಾನೆ.
ಇದರಿಂದಾಗಿ ಸಾಕಷ್ಟು ಜನರಿಗೆ ತೊಂದರೆ, ಸಾಕಷ್ಟು ವಿದ್ಯಾರ್ಥಿಗಳಿಗೆ ತೊಂದರೆ ಆಗ್ತಾ ಇದೆ ಅನ್ನೋದು ಹಲವು ಅಂಶಗಳನ್ನು ಇಟ್ಕೊಂಡು ಪ್ರತಿಭಟನೆಯನ್ನು ಮಾಡ್ತಾ ಇರ್ತಕ್ಕಂಥದ್ದು. ಹಾಗಾದರೆ ಯಾವೆಲ್ಲ ಕಾರಣಗಳನ್ನು ಮುಂದಿಟ್ಕೊಂಡು ಇವತ್ತು ಒಂದು ಪ್ರತಿಭಟನೆಯನ್ನು ಮಾಡ್ತಾ ಇದ್ದಾರೆ?
ಬರೀ ಇದು ಕ್ರೈಸ್ KREIS ಸಂಸ್ಥೆಯ ಒಂದು ಒಂದು ವಿಭಾಗ ಅಷ್ಟೇ ಇದು.
ಖುದ್ದು ಜಂಟಿ ಕಾರ್ಯದರ್ಶಿ, ಕೆ ಆರ್ ಎಸ್ ಪಕ್ಷದ ಕಾರ್ಯದರ್ಶಿಗಳು ನಮ್ಮ ಜೊತೆ ಇದ್ದಾರೆ, ಜೀವನ ಅವರನ್ನ ಮಾತಾಡ್ಸೋಣ.
KREIS ಸಂಸ್ಥೆ ಬೇರೆ ಬೇರೆ ವಿಭಾಗ ಇದೆ. ಇವನು ಯಾರು ಇಂಜಿನಿಯರ್, ಇದು ಇದು ಇಂಜಿನಿಯರ್ ವಿಭಾಗ ಇದು. ಅಂದ್ರೆ
ಸರ್, ಯಾವೆಲ್ಲ ವಿಚಾರಗಳಿಗೆ ಇವತ್ತು ಪ್ರತಿಭಟನೆ ಆಗ್ತದೆ?
ಇದನ್ ಕಟ್ಟೋದು, ಹಾಸ್ಟೆಲ್ ಕಟ್ಟೋದು, ಈ ತರದ ಇದು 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 ವಿಭಾಗ.
ಇವತ್ತು ಸಮಾಜ ಕಲ್ಯಾಣ ಇಲಾಖೆ ಸಮಾಜ ಕಲ್ಯಾಣ ಇಲಾಖೆಯಲ್ಲಿ ಬರುವಂತಹ KREIS ಸಂಸ್ಥೆ ಕರ್ನಾಟಕ ರೆಸಿಡೆನ್ಷಿಯಲ್ ಎಜುಕೇಷನಲ್ ಇನ್ಸ್ಟಿಟ್ಯೂಟ್ ಸೊಸೈಟಿಯಲ್ಲಿ ನಡೀತಾ ಇರುವಂತಹ ಅಕ್ರಮಗಳ ಬಗ್ಗೆ ಕರ್ನಾಟಕ ರಾಷ್ಟ್ರ ಸಮಿತಿ ಪಕ್ಷ ಕಳೆದ ಎರಡು ತಿಂಗಳಿಂದ ಸತತ ಮಾಡ್ತಾ ಇರ್ತಾನೆ ಬರ್ತಾ ಇದೆ.
ಇದು ಈ ಒಂದ್ ಇಲಾಖೆಯಲ್ಲಿ ಇವನು ವರ್ಷಕ್ಕೆ ನೂರ್ ಇನ್ನೂರು ಕೋಟಿ ಸುಳು ಮಾಡ್ತಿದ್ದಾನೆ ಅನಧಿಕೃತವಾಗಿ ಅಂತಂದ್ರೆ ಬೇರೆ ಬೇರೆ ಇಲಾಖೆಗಳಲ್ಲಿ ಹೆಂಗ್ ನಡೀತಾ ಇದೆ, ಮತ್ತೆ ಈ ದುಡ್ಡು ಎಲ್ಲಿಗೆ ಹೋಗುತ್ತೆ?
ಅಲ್ಲಿ ನಡೀತಾ ಇರುವಂಥ ಅಕ್ರಮಗಳ ಬಗ್ಗೆ ನಾವು ಧ್ವನಿ ಆಗ್ತಾ ಬರ್ತಾ ಇದ್ದೀವಿ.
ಆದ್ರೆ ಆ ಹಾ ಕಾಣದ ಕೈಗಳೇನಿಲ್ಲ, ಕಾಣುವ ಕೈಗಳೇ, ಆದ್ರೆ ಕಾಣದಂಗ್ ಪಾಲಾಗ್ತದೆ ಅಷ್ಟೇ.
ಈ ವಿಚಾರವಾಗಿ ಲೋಕಾಯುಕ್ತರಿಗೂ ಸಹ ನಾವು ದೂರನ್ನು ಕೊಟ್ಟಿದ್ವಿ. ಕಳೆದ ವಾರ ಏನು ಲೋಕಾಯುಕ್ತದವರು ದಾಳಿ ನಡೆಸಿದಂಥ ಸಂದರ್ಭದಲ್ಲಿ ಏನು ಸೂಪರಿಂಟೆಂಡೆಂಟ್ ಇಂಜಿನಿಯರ್ ಆಗಿರುವಂತಹ ಜನಾರ್ದನ್ ರವರ ಮನೆಯಲ್ಲಿ, ಅವರ ಆಪ್ತರ ಮನೆಯಲ್ಲಿ ಸುಮಾರು ಒಂದು ಕೋಟಿ ಎಪ್ಪತ್ತು ಲಕ್ಷ ನಗದು ಸಿಗುತ್ತೆ.
ಕಾಣುವ ಕೈಗಳಿಗೆ ಕಾಣದಂಗೆ ನಮ್ಮ ಹಣ ನಮ್ ತೆರಿಗೆ ಹಣ ಪಾಲಾಗ್ತದೆ, ಲೆಕ್ಕ ಇಲ್ಲ ಪುಕ್ಕ ಇಲ್ಲ, ಹೌದಲ್ವಾ? ಅಷ್ಟೇ ಅಲ್ಲದೆ ಇದೆಲ್ಲ ಇದು ಇದು ನಾನು ಹೇಳ್ತಾ ಇರೋದು ಒಂದು ಇಲಾಖೆದು.
ಇದು ಇದಕ್ಕೆ ಹೇಗೆ ಸಾಧ್ಯವಾಯಿತು? KREIS ಸಂಸ್ಥೆಯಲ್ಲಿ ನೋಡಬೇಕಾದಂಥದ್ದು ಯಾವುದೇ ಟೆಂಡರ್ ಕರೆದ್ರೂ ಅಲ್ಲಿ ಯಾವುದೇ ರೀತಿಯ ಪಾರದರ್ಶಕತೆ ಇಲ್ಲದೇ ನಡೀತಾ ಇರುವಂಥದ್ದು ಈ ಅಕ್ರಮಗಳಿಗೆ ಕಾರಣವಾಗಿರುವಂಥದ್ದು.
ಈ ತರ ಪ್ರತಿದಿನ ಬಗದಷ್ಟು ಒಂದೊಂದು ಇಲಾಖೆಯಲ್ಲೂ ಈ ತರ ಸಾವಿರಾರು ಕೋಟಿ ಭ್ರಷ್ಟಾಚಾರ ಸರಾಗವಾಗಿ, ಯಾರ ಭಯ, ಯಾರ ಇವತ್ತೇನೋ ನೋಡಿ, ನಾವು ಕೆ ಆರ್ ಎಸ್ ಪಕ್ಷದವ್ರು ಹೋದ್ರೆ ಇವತ್ತು ಸವರ್ತಾರೆ, ಅವ್ರ ತರ ಕೊಂಬೆಗಳ ಮುರ್ಕೊಂಡು ಹೋಗೋದು ಆಗುತ್ತೆ ಅಂದ್ರೆ ಇವತ್ತು ಪ್ರಾಮಾಣಿಕವಾಗಿ ಪ್ರಶ್ನೆ ಮಾಡ್ತಿರೋದು ನಾವು ಮಾತ್ರ.
ನಮಗೆ ಮೇಲ್ನೋಟಕ್ಕೆ ಕಾಣಿಸ್ತಾ ಇರುವಂಥದ್ದು ಸಮಾಜ ಕಲ್ಯಾಣ ಇಲಾಖೆಯ ಸಚಿವರಾಗಿರುವಂಥ ಎಚ್ ಸಿ ಮಹದೇವಪ್ಪನವರ ಆಪ್ ಆಪ್ತರಂತೆ ಇವರು ಜನಾರ್ದನ್. ಹಾಗಾಗಿ ಅವ್ರಿಗೆ ರಕ್ಷಣೆಯೂ ಸಿಗ್ತಾ ಇದೆ. ದಾಳಿ ಒಳಗಾದ ನಂತರ ಅವ್ರನ್ನ ಸಸ್ಪೆಂಡ್ ಮಾಡಬೇಕಾಗಿತ್ತು.
ಪ್ರಾಮಾಣಿಕವಾಗಿ ಹೋರಾಟ ಮಾಡ್ತಿರೋದು ಯಾರು?
ನೈತಿಕ ಹೊಣೆ ಹೊತ್ತು ಆ ಇಲಾಖೆ, ಸಮಾಜ ಕಲ್ಯಾಣ ಇಲಾಖೆ ಅವ್ರನ್ನ ಸಸ್ಪೆಂಡ್ ಮಾಡಬೇಕಿತ್ತು.
ಕೆ ಆರ್ ಎಸ್ ಪಕ್ಷ. ಹಂಗಾಗಿ ಇದನ್ನ ಇನ್ನೂ ಇನ್ನು ಇನ್ನು ಯಾರೆಲ್ಲ ಮಾತಾಡೋದಿದ್ದಾರೆ, ಹಂಗಾಗಿ ಇದು ಇನ್ನೂ ಹೆಚ್ಚು ಇದ್ರ ಬಗ್ಗೆ ಇನ್ನೂ ಆಳವಾಗಿ ಗೊತ್ತಾಗ್ತಾ ಹೋಗುತ್ತೆ.
ಆದರೆ ಅವ್ರನ್ನ ಸಸ್ಪೆಂಡ್ ಮಾಡಿಲ್ಲ. ದಾಳಿ ಆಗಿ ಮಾರನೇ ದಿನನೇ ಅವರು ಕಚೇರಿಗೆ ಬಂದು ಕಡತಗಳಿಗೆ ಸಹಿ ಹಾಕಿರುವಂಥ ಕೆಲಸಗಳು ನಡೀತಾ ಇದ್ದಾವೆ.
ನಿಜವಾಗ್ಲೂ ಇದೆಲ್ಲ ಇದೊಂದು ಕರ್ಮ ಕಾಂಡ ಇದು.
ಇದನ್ನೆಲ್ಲ ನೋಡ್ತಾ ಇದ್ರೆ ಎಲ್ಲಿ ನಮಗೆ ಇದರಲ್ಲಿ ಏನು ಪಾರದರ್ಶಕತೆ ಸಿಗುತ್ತೆ?
ಸಾಮಾನ್ಯ ಜನರು ಒಂದ್ ಐವತ್ ಸಾವಿರ ರೂಪಾಯಿ ನಾವು ಮನೆ ಕ್ಯಾಶ್ ಇಟ್ಕೊಂಡು ಸಿಗಾಕೊಂಡ್ರೆ ನೂರೆಂಟು ಲೆಕ್ಕ ಕೊಡ್ಬೇಕು ನೀವು ಅದಕ್ಕೆ.
ಇಲ್ಲಿ ಆಗ್ತಾ ಇರುವಂಥ ಅಕ್ರಮಗಳ ಬಗ್ಗೆ ಇವರು ಮಾಡುವ ಮಾಡಿರುವಂಥ ಅನಾಚಾರಗಳನ್ನು ಮುಚ್ಚಾಕುವಂಥ ಪ್ರಯತ್ನ ಆಗಲ್ವಾ ಈ ನಿಟ್ಟಿನಲ್ಲಿ?
ಏನ್ ಹೇಳಿ? ನೂರೆಂಟು ಪ್ರಶ್ನೆ ಯಾವನ ಯಾವನೋ ಬರ್ತಾನೆ ಉತ್ತರಿಸ್ಬೇಕು ನೀವು.
ಮತ್ತೆ ಏನು KREIS ಸಂಸ್ಥೆಯಲ್ಲಿ ಆಗ್ತಾ ಇರುವಂಥ ಅವ್ಯವಹಾರಗಳು, ಕರ್ಮಕಾಂಡ ದೊಡ್ಡ ಮಟ್ಟದಿದೆ.
ಒಂದು ಕೋಟಿ ಸುಮಾರು ಸಿಕ್ಕಿರೋದು ಸುಮಾರು ಏಳು ಕೋಟಿ ಅಷ್ಟು ಹಣ ಅಂತ ನಮ್ಗೆ ಬಲ್ಲಗಳ ಏನೋ ಬಲ್ಲ ಮೂಲಗಳಿಂದ ಮಾಹಿತಿ ಇದೆ.
ಏನು ಕೇವಲ ಒಂದು ಇಡ್ಲಿ ಬೇಯಿಸುವಂತಹ ಕುಕ್ಕರ್ ಕೊಂಡ್ಕೊಳ್ಳೋದಕ್ಕೆ ಮೂವತ್ತು ಸಾವಿರ ರೂಪಾಯಿ ಬೆಲೆ ಬಾಳುವಂಥ ಕುಕ್ಕರ್ನ ಎರಡು ಲಕ್ಷ ರೂಪಾಯಿ ಒಂದು ಕುಕ್ಕರ್ಗೆ ಅವರು ಮಾಡಿರುವಂಥದ್ದು.
ಆದ್ರೆ ಕೊನೆಗೆ ಸಿಗಾಕೊಂಡಿರೋದು ಒಂದು ಒಂದು ಕೋಟಿ ಆ ಎಪ್ಪತ್ತು ಲಕ್ಷದಷ್ಟು ಸಿಗಾಕೊಂಡಿದ್ದಾನೆ ಅನ್ನೋದು ಒಂದು ಇದಿದೆ. ಆದ್ರೆ ಆ ದುಡ್ಡು ಅವನು ಹೇಳ್ತಾನೆ ನನ್ ಮನೆ ಅಲ್ಲ ಅದು, ನಂದಲ್ಲ.
ಆಮೇಲೆ ಎಲ್ ಇ ಡಿ ಟಿ ವಿಗಳು ಏನು ನಮಗೆಲ್ಲ ಗೊತ್ತಿದೆ, ಎಲ್ ಇ ಡಿ ಟಿ ವಿಗಳು ಎಷ್ಟಕ್ಕೆ ಸಿಗ್ತಾ ಇದೆ?
ಮತ್ತೆ ಇವನ್ ಇವನ್ ಹೆಂಗ ಹೊಣೆಗಾರ ಆದ?
ಇಪ್ಪತ್ತು ಸಾವಿರ ಮೂವತ್ತು ಸಾವಿರಕ್ಕೆ ಸಿಗುತ್ತೆ.
ಇವನ್ ಹೆಂಗ್ ಹೊಣೆಗಾರ ಮಾಡಿದ್ರು? ಮತ್ತೆ ಆ ಮನೆ ಯಾರ್ದು?
ಒಂದೊಂದು ಟಿ ವಿಗೆ ಒಂದೊಂದು ಲಕ್ಷ ಬಿಲ್ ಮಾಡಿದ್ದಾರೆ.
ಇವನ್ ದುಡ್ಡು ಅಲ್ಲೇ ಹಾಕಿತ್ತು?
ಅದೇ ರೀತಿಯಾಗಿ ಏನು ಕಟ್ಟಡಗಳ ಕಾಮಗಾರಿಗಳಲ್ಲಿ ಇವತ್ತು ಹೇಳಿದರು, ಕೆಲವರು ಬಂದು ನಮ್ಗೆ ಹೇಳಿದ್ರು, ಸರ್ ನಾಲ್ಕು ಪರ್ಸೆಂಟ್ ಇತ್ತು ಕಳೆದ ಬಿ ಜೆ ಪಿ ಸರ್ಕಾರದಲ್ಲಿ, ನಾಲ್ಕು ಪರ್ಸೆಂಟ್ ಕಮಿಷನ್ ಇತ್ತು, ಆದರೆ ಇವತ್ತು ಅದು ಹನ್ನೆರಡು ಪರ್ಸೆಂಟ್ಗೆ ಹೋಗಿದೆ.
ಎಷ್ಟೆಲ್ಲ ಪ್ರಶ್ನೆಗಳು. ಇದ್ರ ಮೇಲೆ ಲೋಕಾಯುಕ್ತ ಏನ್ ಕೆಲಸ ಮಾಡ್ತದೆ? ಈ ವ್ಯವಸ್ಥೆ ಯಾವ ರೀತಿ ಕೆಲಸ ಮಾಡುತ್ತೆ? ಯಾವ ರೀತಿ ತುರ್ತಾಗಿ ತನಿಖೆ ಮಾಡಿ ಅವನ ಮನೆ ಕಳ್ಸುತ್ತೆ? ಇದೆಲ್ಲ ಪ್ರಶ್ನೆಗಳು. ಈಗಾಗ್ಲೇ ಅವನು ಒಂದ್ ರೀತಿ ರೆಡ್ ಹ್ಯಾಂಡ್ ಆಗಿ ಸಿಗಾಕೊಂಡಿದ್ದಾನೆ ಅವನು. ಅಂದ್ರೆ ಒಂದ್ ಕೋಟಿ ಎಪ್ಪತ್ತು ಲಕ್ಷ ಎಲ್ಲಿಂದ ಬಂತು ಅವನ್ಗೆ?
ಜನಾರ್ದನ್ ಬಂದು ನಮ್ಮನ್ನ ಹನ್ನೆರಡು ಪರ್ಸೆಂಟ್ ಕೊಡಲೇಬೇಕು, ಇಲ್ಲಾಂದರೆ ಕಾಮಗಾರಿ ಮಾಡೋದಕ್ಕೆ ಬಿಡಲ್ಲ ಅಂತ.
ಹೌದಲ್ವಾ? ತಪ್ಪು ಮಾಡಿದಾನಲ್ವಾ?
ನೀವು ಇಷ್ಟೆಲ್ಲ ನಾವು ಹೇಳ್ತಾ ಇದ್ದೀವಿ. ನಿನ್ನೆ ದಿನ ನೋಡಿದ್ರಿ ಬಾಗಲಕೋಟೆಯಲ್ಲಿ ಏನಾಯಿತು, ವಸತಿ ನಿಲಯ ಇರುವಂಥ ವಿದ್ಯಾರ್ಥಿನಿಗಳು ಅಲ್ಲಿನ ಸ್ಥಳೀಯ ಶಾಸಕರಿಗೆ ಹೋಗಿ ಭೇಟಿ ಮಾಡಿ ಅಲ್ಲಿ ಕೊಟ್ಟಿರುವಂಥ ಕಳಪೆ ಆಹಾರವನ್ನು ತೋರಿಸಿ ಪ್ರದರ್ಶನ ಮಾಡಿದ್ರು. ಅದು ಅಳಿಸೋಗಿರುವಂಥ ಆಹಾರವನ್ನು ಕೊಟ್ಟಿರುವಂಥದ್ದು. ಈ ರೀತಿಯಾಗಿ KREIS ಸಂಸ್ಥೆಯಲ್ಲಿ, ಯಾಕೆಂದರೆ ಅವ್ರು ಯಾರಿಗೆ ಹೇಳಬೇಕು, ಲೆಕ್ಕ ಕೊಡಬೇಕು ಅನ್ನೋದೇ ಕಾಣಿಸ್ತಾ ಇಲ್ಲ. ಇವತ್ತು ಅಹಿಂದ ಹೆಸರು ಹೇಳ್ಕೊಂಡು ಅಹಿಂದ ರಾಮಯ್ಯ ಅಂತ ಬಂದಿರುವಂಥ ಸಿದ್ದರಾಮಯ್ಯನವರು ಅವರ ಮಕ್ಕಳಿಗೇನೆ ಏನು ಅಹಿಂದ ವಿದ್ಯಾರ್ಥಿಗಳು, ಹಿಂದುಳಿದ ವರ್ಗಗಳ ವಿದ್ಯಾರ್ಥಿಗಳು, ಎಸ್ ಸಿ ಎಸ್ ಟಿ ವಿದ್ಯಾರ್ಥಿಗಳಿಗೆ ಆಗ್ತಾ ಇರುವಂಥ ಅನ್ಯಾಯವನ್ನು ಸರಿಪಡಿಸೋದಕ್ಕೆ ಆಗ್ತಾ ಇಲ್ಲ. ಆ ಕಾರಣದಿಂದ ಕರ್ನಾಟಕ ರಾಷ್ಟ್ರ ಸಮಿತಿ ಪಕ್ಷ ಇಲ್ಲಾಗಿರುವಂತಹ ಬ್ರಹ್ಮಾಂಡ ಭ್ರಷ್ಟಾಚಾರವನ್ನು ಬಯಲ್ಗೆಳೆಯೋ ಕಾರಣದಿಂದಾಗಿಯೇ ಕಳೆದ ವಾರ ಜನಾರ್ದನ್ ಮನೆ ಮೇಲೆ ಲೋಕಾಯುಕ್ತರು ದಾಳಿಯಾಗಿರುವಂಥದ್ದು. ಮುಂದೆ ನಾವು ಕೊಟ್ಟಿರುವಂತಹ ಏನು ದೂರಿನ ಮೇಲೆ ಅವರು ಕ್ರಮ ಜರುಗಿಸುವ ನಿಟ್ಟಿನಲ್ಲಿ ಎಲ್ಲ ಪ್ರಯತ್ನಗಳು ಲೋಕಾಯುಕ್ತದ ಕಡೆಯಿಂದ ಆಗ್ತಾ ಇದೆ. ಆ ನಿಟ್ಟಿನಲ್ಲಿ ಜನರಿಗೂ ನಾವು ತಿಳಿಸ್ಬೇಕಲ್ಲ, ಈ ರೀತಿಯಾಗಿರುವಂಥ ಭ್ರಷ್ಟಾಚಾರವನ್ನು ಬಯಲ್ಗೆಳೆಯುವಂಥ ಕೆಲಸವನ್ನು ಕರ್ನಾಟಕ ರಾಷ್ಟ್ರ ಸಮಿತಿ ಪಕ್ಷ ಮಾಡ್ತಾ ಇದೆ.
ಕೇಳಿದ್ರಲ್ಲ, ಇದು ಜೀವನ್ ಅವರ ಮಾತು. ಏನು ಸಮಾಜ ಕಲ್ಯಾಣ ಇಲಾಖೆಯ KREIS ಸಂಸ್ಥೆಯಲ್ಲಿ ಸಾಕಷ್ಟು ಅವ್ಯವಹಾರಗಳಾಗ್ತಾ ಇದೆ. ಹಿಂದೆ ಲೋಕಾಯುಕ್ತ ಸಂಸ್ಥೆ ದಾಳಿ ಮಾಡಿದಂಥ ಸಂದರ್ಭದಲ್ಲಿ ಸುಮಾರು ಆ ಒಂದು ಏನು ಇಂಜಿನಿಯರ್ ಇದ್ದಾರೆ ಜನಾರ್ದನ್ ಅವರ ಮನೆಯಲ್ಲಿ ಸುಮಾರು ಒಂದು ಕೋಟಿ ಎಪ್ಪತ್ತು ಲಕ್ಷಕ್ಕೂ ಹೆಚ್ಚು ನಗದು ಸಿಕ್ಕಿತ್ತು. ಆದರೂ ಸಹ ಇವರಿಗೆ ಮೇಲೆ ಸರ್ಕಾರ ಯಾವುದೇ ರೀತಿಯ ಕ್ರಮವನ್ನು ತೆಗೆದುಕೊಂಡಿಲ್ಲ. ಇದು ದೊಡ್ಡ ಅಪರಾಧವನ್ನು ಸರ್ಕಾರ ಮಾಡ್ತಾ ಇದೆ. ಹೀಗಾಗಿ ಜನರ ಮುಂದೆ ಈ ವಿಚಾರವನ್ನು ಇಡುವಂಥ ಪ್ರಯತ್ನವನ್ನು ಕೆ ಆರ್ ಎಸ್ ಪಕ್ಷ ಮಾಡ್ತಾ ಇದೆ ಅಂತೇಳಿ ಅವರು ಹೇಳ್ತಾ ಇರ್ತಕ್ಕಂಥದ್ದು. ವಿಡಿಯೋ ಜರ್ನಲಿಸ್ಟ್ ಗೌತಮ್ ಜೊತೆ ನಾಗರಾಜ್ ಬಿ ಎಫ್ ಸಂದ್ರ, Vartha Bharati, Bengaluru.